ಈತ ಟ್ರ್ಯಾಕ್ಟರ್ನ ಡಿಜೆ ಸೌಂಡ್ನಲ್ಲಿ ಹೈ ವಾಲ್ಯೂಮ್ ಇಟ್ಟುಕೊಂಡು ಮನಸ್ಸಿಗೆ ಬಂದ ಹಾಡುಗಳನ್ನ ಹಚ್ಚಿಕೊಂಡು ರಸ್ತೆಯಲ್ಲಿ ಸಂಚರಿಸಿ ಸಾರ್ವಜನಿಕರಿಗೆ ತೊಂದರೆ ನೀಡುತ್ತಿದ್ದ. ಇದೇ ಶುಕ್ರವಾರ ಸಾರ್ವಜನಿಕರು ಈತನ ಕಿರಿಕಿರಿ ತಾಳಲಾರದೆ ಹಾಡುಗಳನ್ನ ಹಚ್ಚಿಕೊಂಡು ಹೋಗುತ್ತಿರುವ ವಿಡಿಯೋವನ್ನ ಘಟಪ್ರಭಾ ಪಿಐ HD Mulla ಅವರಿಗೆ ವಾಟ್ಸಾಪ್ ಮುಖಾಂತರ ಕಳುಹಿಸಿದ್ದರು. ಕೂಡಲೇ ಸ್ಥಳಕ್ಕೆ ಆಗಮಿಸಿ ಟ್ರ್ಯಾಕ್ಟರ್ ಬೆನ್ನಟ್ಟಿ ಪೊಲೀಸ್ ಸಿಬ್ಬಂದಿಗಳಾದ ಎಂಎಂ ದೇವಡಿ ಹಾಗೂ ಕೆಎಲ್ ಚೌರಡ್ಡಿಯವರು ಈತನ ಟ್ರ್ಯಾಕ್ಟರ್ನಲ್ಲಿದ್ದ ಸೌಂಡ್ ಪ್ಲೇಯರ್ನ ಜಪ್ತಿ ಮಾಡಿ ಟ್ರ್ಯಾಕ್ಟರ್ ಚಾಲಕನಿಗೆ ಪೊಲೀಸ್ ಸ್ಟೈಲ್ ಅಲ್ಲಿ ವಾರ್ನ್ ಮಾಡಿ ದಂಡಾಸ್ತ್ರವನ್ನ ಪ್ರಯೋಗಿಸಿದ್ದಾರೆ. ಯಾವುದೇ ಟ್ರ್ಯಾಕ್ಟರ್ ಚಾಲಕರು ಟ್ರ್ಯಾಕ್ಟರ್ನಲ್ಲಿ ಡಿಜೆ ಸೌಂಡ್ ಹಚ್ಚಿಕೊಂಡು ಪದೇ ಪದೇ ಸಾರ್ವಜನಿಕರಿಗೆ ತೊಂದರೆ ನೀಡಿದರೆ ಟ್ರ್ಯಾಕ್ಟರ್ ಸೀಸ್ ಮಾಡುವುದಾಗಿ ಖಡಕ್ ಎಚ್ಚರಿಕೆಯ ಸಂದೇಶವನ್ನ ಘಟಪ್ರಭಾ ಪಿಐ HD Mulla ಅವರು ಟ್ರ್ಯಾಕ್ಟರ್ ಚಾಲಕರಿಗೆ ನಮ್ಮ ಮಾಧ್ಯಮದ ಮೂಲಕ ರವಾನಿಸಿದ್ದಾರೆ.
DJ Vitthal V S. DJ Vitthal V S.